ಅಂಬಿಕಾ ಭಾನುಪ್ರಕಾಶ್ ಅವರಿಗೂ ಶರಣಾರ್ಥಿಗಳನ್ನು ತಿಳಿಸಿ, ವಚನ ಗ್ರಂಥ ಪಠಣ ಮಾಡಿರುವ ಸರಸ್ವತಿ ಅವರಿಗೂ, ಶ್ರೀದೇವಿ ಖಂಡ್ರೆ ಅವರಿಗೂ ಮತ್ತು ಪ್ರಿಯಾ ಪ್ರವೀಣ್ ಬೋರೆ ಅವರಿಗೂ, ರಾಜಶ್ರೀ ತಾಯಿಯವರಿಗೂ ಹಾಗೂ ಸರಸ್ವತಿ ಅವರಿಗೂ, ಸ್ವಾಗತ ಮಾಡಿರುವ ಪಾರ್ವತಿ ತಾಯಿಯವರಿಗೂ, ನಿರೂಪಣೆಯನ್ನು ಮಾಡುತ್ತಿರುವ ಚಂದನ Shantayya Swami ಅವರಿಗೂ ಹಾಗೂ ವಂದಾರ್ಪಣೆಯನ್ನು ಮಾಡುವ ಪದ್ಮಾ ತಾಯಿಯವರಿಗೂ, ಮಲ್ಲಮ್ಮ ತಾಯಿಯವರಿಗೂ ಹಾಗೂ ಈ ಕಾರ್ಯಕ್ರಮದ ಪಾರ್ವತಿ ಜಗನ್ನಾಥ್ ದುಮ್ಮಸೆ ತಾಯಿಯವರಿಗೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಶರಣು ಶರಣ.
ಇಲ್ಲಿವರೆಗೆ ಬಹಳ ಚೆನ್ನಾಗಿ ಮೂಳಿಗೆಯ ಮಾರಯ್ಯನ ಬಗ್ಗೆ, ಮಹಾದೇವಿ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು ಅವರು. ಯಾಕೆಂದರೆ ಕಾಶ್ಮೀರ ರಾಜ ಅವ್ರ ಹೆಂಡತಿ ರಾಣಿ ಅವರು ರಾಜಟಿಗೆ ಬಿಟ್ಟು ಬಂದಿರ್ತಾರೆ. ಅವರು ಎಲ್ಲಿ ಕಲ್ಯಾಣಕ್ಕೆ ಬರ್ತಾರೆ. ಈಗಲ್ಲ, ಆಗಿನ ಕಾಲದಾಗ. ಈಗೆಲ್ಲ ನಮಗೆಲ್ಲ ಬಸ್ಸುಗಳದಾವ, ಗಾಡಿ ಅದಾವ, ಎಲ್ಲ ನಾವು ಬರ್ತೀವಿ ಬಿಡ್ರಿ. ಈಗ ನಿಮಗೆ ವಿಮಾನ ಅದಾವ, ಎಲ್ಲ ಅನುಕೂಲ ಅದ. ಖರೆ ಆಗಿನ ಕಾಲದಲ್ಲಿ ನಡ್ಕೋತ ಬರ್ಬೇಕು ಒಬ್ಬ ರಾಣಿ ಮನೆಯನ್ನು ಬಿಟ್ಟು ಅಂತಂದ್ರೆ ಎಷ್ಟು ಕಷ್ಟ ಇರ್ಬೇಕು ವಿಚಾರ ಮಾಡ್ರಿ ನೀವು. ಯಾರು ಮಹಾದೇವ್ ಗೋಪಾಲ ಮತ್ತು ಒಬ್ಬನೇ ಬರಕ್ ರೆಡಿಯಾಗಿದ್ದ. ಕಲ್ಯಾಣದೆಲ್ಲ ಕೀರ್ತಿ ಕೇಳಿ ಕಲ್ಯಾಣಕ್ಕೆ ಬರಬೇಕು, ಬಸವಣ್ಣನವರ ದರ್ಶನ ಮಾಡ್ಬೇಕಂತ ರೆಡಿಯಾಗಿದ್ದ. ಆಗ ಹೆಂಡತಿ ಕೇಳ್ತಾಳ, ಎಲ್ಲಿ ನಡೆದೆ ಅಂತ. ಇಲ್ಲ, ನಾನು ಕಲ್ಯಾಣಕ್ಕೆ ನಡೆದೇನೆ ಬಸವಣ್ಣನವರ ದರ್ಶನಕ್ಕ. ಆಗ ಹೆಂಡತಿ ಅಂದಳು, ನಾನು ಬರ್ತೀನಿ ಅಂದಳು. ಆಗ ಗಂಡ ಹೇಳ್ದ, ನೀನು ಬರ್ಲಾಕಲ್ಲಿ ಏನ್ರ ಇದು ಅದಂತ ತಿಳಿದೆ, ನೀನು ಮಹಾರಾಣಿ, ಎಲ್ಲ ನಿನಗೆ ಸೇವಕರು ಅಂಗರು ಎಲ್ಲ ಸೇವೆ ಮಾಡಿ ಆರಾಮಾಗಿಲ್ಲಿದ್ದಿ ರಾಜೀಟಿಕೊಳಗ, ಅಲ್ಲಿ ಹೆಂಗ ನೀ ಬದುಕ್ತಿ ಹೇಳು? ಯಾಕೆಂದ್ರೆ ಕಲ್ಲುಗಳು ಮುಳ್ಳುಗಳು ಮಳೆ ಎಲ್ಲನೇ ಇರ್ತದ, ಅದರ ನೀ ಹೆಂಗ ಬರಕ್ ಸಾಧ್ಯ ಅದ? ಅದಕ್ಕೆ ನೀನು ಬೇಡ, ನೀ ಇಲ್ಲೇ ಇರು, ನಾ ಒಬ್ಬನೇ ಹೋಗ್ತೀನಿ ಅಂತದ. ಆಗ ಆಕೆ ಅಂತಾಳ, ನೀವು ಒಬ್ಬನೇ ಮುಕ್ತಿ ಪಡೆಯಕ್ಕೆ ಏನು ಪಡೆಯಲ್ಲ, ಯಾಕೆ ನಾನು ಯಾಕೆ ಬರ್ಬಾರ್ದೇನೆ ಅಂತ. ಆಕೆನ ಹಠ ಹಿಡಿದು, ಇಲ್ಲ ನಾನು ಬರೇ ತೀರ್ತೀನಿ ಅಂತ. ಇಲ್ಲ, ಅದು ಭಾಳ ಕಷ್ಟ ಅದ ಅದು. ಯಾಕಂದ್ರೆ ರಾತ್ರಿ ಎಲ್ಲ ಪ್ರಯಾಣ ಮಾಡ್ಬೇಕು, ನಡ್ಕೋತ ಹೋಗ್ಬೇಕಾಗ್ತದ ಅದು. ಹಾಗಂತಾಳ, ನೀವು ನಡೀತಿರೋದ್ರ ನಾ ಯಾಕೆ ನಡೆಯಲ್ಲ ಅಂತ. ಆಕೆ ನೀವು ಹೋಗ್ತೀರಿ ಅಂದ್ರೆ, ನಾ ಯಾಕೆ ಹೋಗಕ್ ಸಾಧ್ಯ ಇಲ್ಲ, ನಾನು ಹೋಗ್ತೀನಿ. ವಿಚಾರ ಮಾಡ್ರಿ ನೀವು. ಈಗ ಯಾರ ನೀವು ಮನೆ ಬಿಟ್ಟು ಬರ್ರಿ ಅಂದ್ರೆ ಬರ್ತೀರ ಏನು ವಿಚಾರ ಮಾಡಿ. ಏ ಹೋಗಿ ನೀವು ಬಿಟ್ಟು ಹೋಗಿ, ಏನು ಹೋಯ್ತು ಹೋಗಿ, ಎಲ್ಲ ತಿರ್ಗಾಡ್ಕೊಂಡು ಹೋಗಿ. ನಿಮ್ಮ ಮನೆಯವ್ರಿಗೆ ಹಿಂಗೆ ಕಷ್ಟ ಅದ, ಏ ಬೇಡ ಬೇಡ ಬೇಡ, ನೀವೇ ಹೋಗಿ ತಿರ್ಗಾಡ್ಬೇಕು ಅಂತ ನಮಗೆ ಹೇಳ್ರಿ ಇಲ್ಲೇ.
ಇಲ್ಲಿ ನಾವು ಕೂತು ಕೇಳ್ತೇವೆ, ಏನ್ ಹೇಳೋದು, ಓ ಕಲ್ಯಾಣ ಬಗ್ಗೆ ಹೇಳ್ಕೊಂಡ್ ಬರ್ರಿ ಅಂತ ಹೇಳ್ತಾರೆ ಅವ್ರು. ಖರೆ ಮಹಾದೇವಿ ತಾಯಿ ಹಂಗ ಅನ್ಲಿಲ್ಲ, ಆಕೆನೂ ಬಂದ್ಲು ಹಿಂದ. ಬಹುತೇಕ ನಾವು ಮೂಳಿಗೆ ಮಾದೇವಿನ ಎಷ್ಟು ಸ್ಮರಣೆ ಮಾಡ್ತೀವಲ್ಲ ಕರೆ, ಮಹಾದೇವಿ ತಾಯಿನ ಸ್ಮರಣೆ ಮಾಡಲೇಬೇಕು. ಎಷ್ಟು ಧೈರ್ಯ ಇರ್ಬೇಕು ನಾವು ನೋಡ್ಬೇಕು. ಒಬ್ಬ ತಾಯಿ ಎಷ್ಟು ಧೈರ್ಯ ಇರ್ಬೇಕು. ಯಾಕೆ ನಾವು ದಿನ ತಿರುಗಾಡೋರು ಬೇರೆ, ತಿರುಗಾಡೋದು ಬೇರೆ, ಇದು ವ್ಯತ್ಯಾಸ ಅದ. ಗುಡ್ಡ ಪಡ್ಡ ಎಲ್ಲ ತಿರುಗಾಡಿದವ್ರು ರೂಢಿನೇ ಇರ್ತದೆ, ಏನದ ಹೊಸದೇನು ಅನ್ಸಲ್ಲ ಅವ್ರಿಗೆ. ಖರೆ ಎಂದೂ ಮನೆ ಬಿಟ್ಟು ಬರ್ಲಾರ್ದವ್ರು ಗುಡ್ಡ ಹೊಲದಾಗೆಲ್ಲ ತಿರುಗಾಡಿರೋದು ಗತಿ ಹಂಗ ನೋಡ್ರಿ, ವಿಚಾರ ಮಾಡ್ರಿ. ಆಗ ಅವ್ರು ಹೇಳಿದ್ರು, ರೆಡಿ ಆದ್ಮ್ಯಾಗ ಅವರು ಬಂಗಾರ ಪಂಗಾರ ಇದ್ವಲ್ಲ, ಆ ಬಂಗಾರ ಪಂಗಾರ ಎಲ್ಲ ಇಲ್ಲೇ ತೆಗೆದು ಅಂದ್ರು ಅವ್ರು. ಯಾಕೆ ನಾವು ಏನು ಏನೋ ಯುದ್ಧಕ್ಕೆ ನಡೆದೇವೆ, ಏನಾರ ನೆಂಟ್ರ ಮನೆಗೆ ನಡೆದೇವೆ ಅಂತ ಹೇಳ, ನಮ್ಮ ಹಿಂದೆ ಏನು ಸೈನಿಕರು ಇರ್ತಾರ, ಯಾರು ಇರಲ್ರು, ಇಬ್ಬರೇ ಇರ್ಬೇಕಲ್ಲ. ಅದಕ್ಕೆಲ್ಲ ಬಂಗಾರ ಬಿಚ್ಚಿಡು ಅಂದ್ರು. ಅದಕ್ಕೆಲ್ಲ ಬಂಗಾರ ಬಂಗಾರ ಅಲ್ಲೇ ಬಿಚ್ಚಿಟ್ಟು ಬಂದರು ಅವ್ರು. ಯಾರು ಮಹಾದೇವಿ. ಅಲ್ಲಿಂದ ಏನು ಕಲ್ಯಾಣಕ್ಕೆ ನಡ್ಕೋತ ಬರ್ತಾರ, ಈ ವಾರ್ತೆ ಕಲ್ಯಾಣಕ್ಕೆ ಗೊತ್ತಾಗ್ತದೆ. ಒಬ್ಬ ರಾಜ ಬರ್ತಾ ಇದ್ದಾರೆ ಮತ್ತು ಹೆಂಡತಿ ದಂಪತಿಗಳು ಬರಕತ್ತಾರ ಕಲ್ಯಾಣಕ್ಕೆ. ಬಹುತೇಕ ವಿಚಾರ ಮಾಡ್ರಿ, ಒಬ್ಬ ರಾಜವನ್ನ ತನ್ನೇ ತ್ಯಾಗವನ್ನ ಮಾಡಿದ್ದ. ಯಾವುದಕ್ಕಾಗಿ? ಈ ಜಗತ್ತೆಲ್ಲ ಅಧಿಕಾರಿಗಳಿಗೆಲ್ಲ ಬಡದಾಡ್ತದೆ, ನೀವೆಲ್ಲ ನೋಡ್ತೀವಿಲ್ಲ. ಯಾವುದು ಬಂಗಾರ ಚೇರ್ ಅಲ್ಲ, ರಾಜನೇ ಇದು ಬಂಗಾರ ಚೇರೇ, ಶಾಶ್ವತ ಚೇರ್. ಯಾರು ಕೂಡ್ಸೋದು ಇಳಿಸೋದು ಯಾರು ಇದ್ದಿಲ್ಲ, ಅವನು ಪರ್ಮನೆಂಟ್ ಚೇರ್ ಅದು. ಆದ್ರೆ ಈಗ ಪರ್ಮನೆಂಟ್ ಚೇರ್ ಇಲ್ಲ, ಐದೇ ವರ್ಷದ್ದು. ಮತ್ ಬಂಗಾರ ಚೇರ್ ಇಲ್ಲ, ಮತ್ ಪ್ಲಾಸ್ಟಿಕ್ ಚೇರ್ ಇಲ್ಲ. ಎಷ್ಟು ಜನ ಹಿಡಿದು ಎಳೆದಾಡ್ತಾರ, ಕರೆ ಚೇರ್ ಬಿಡಕ್ ತಯಾರಿಲ್ಲ, ಹೌದಿಲ್ಲ? ಆದ್ರ ಅಂತ ಒಬ್ಬ ರಾಜವನ್ನ ಬಿಟ್ಟು ಕೊಡ್ತಾನೆ. ಯಾವುದಕ್ಕಾಗಿ ಅಂದ್ರ ಕಲ್ಯಾಣ ಅನುಭವ ಶರಣರ ಸತ್ಸಂಗಕ್ಕಾಗಿ ಬಿಟ್ಟು ಬರ್ತಾನೆ. ಆತ ಬಿಟ್ಟದ್ದು ಕಾರಣ ಒಂದಕ್ಕಾಗಿ, ಯಾವುದು? ಶರಣರ ಜೊತೆಗೆ ಸತ್ಸಂಗಕ್ಕಾಗಿ ಬಿಟ್ಟು ಬರ್ತಾನೆ ಕಲ್ಯಾಣಕ್ಕ. ಅಂದ್ರೆ ಎಷ್ಟು ಮುಖ್ಯ ಅದನ್ನ ನಮ್ಗೆ ನೆನಪಿಟ್ಕೋಬೇಕು. ಸಂಪತ್ತಕ್ಕಿಂತ ಅಧಿಕಾರಕ್ಕಿಂತ ಯಾವುದು ದೊಡ್ಡದಂದ್ರ ಶರಣರ ಸತ್ಸಂಗವೇ ದೊಡ್ಡದು. ಅದು ಕಲ್ಯಾಣಕ್ಕೆ ಬರ್ತಾನೆ. ಕಲ್ಯಾಣಕ್ಕೆ ಬಂದು ಉಪಜೀವನವನ್ನ ಮಾಡ್ತಾನೆ. ಒಬ್ಬ ರಾಜವನ್ನ ವಿಚಾರ ಮಾಡ್ಬೇಕು. ನೀವೆಲ್ಲ ಕುರ್ಚಿ ಮ್ಯಾಗ ಕುಂತೀರಿ, ಕೂತಿರಿ, ಯಾರೋ ಕುರ್ಚಿ ಮ್ಯಾಗ ಯಾರು ಹೇಳ್ರಿ ಅಂತಂದ್ರೆ ಹೆಂಗ ಅನಿಸ್ಕೊಳ್ಬೇಕು ಸ್ವಾಮಿ? ಈಗ ಯಾರು ಅನ್ನಲ್ಲ ಅಂದ್ರೆ ಹೆಂಗೆ ಹೇಳ್ರಿ, ಹೆಂಗ ಆಗ್ತದೆ ಮನುಷ್ಯ? ಅದು ನೀವು ಕೂತರೆ ಎಬ್ಸಿ, ಏ ಹೇಳು ಸಾಕು ಹೇಳಿ ತಾವು ಕೂಡ ಅಂದ್ರೆ ಹೆಂಗ ಆಗ್ತದೆ? ನಾವು ಕುಂತದ್ದು ಪ್ಲಾಸ್ಟಿಕ್ ಚೇರ್ ಮ್ಯಾಗೆ, ಕರೆ ಹೇಳಂದ್ರೆ ಮತ್ತೆ ತಾಪ ಶುರು ಆಗ್ತದೆ, ಹೌದಾ? ಕರೆ ಬಂಗಾರ ಚೇರವನ್ನು ಇಳಿಸಿ ಬಂದಿರ್ತಾನ ಆತ. ಎಂಥ ಗಣ್ಯ ವ್ಯಕ್ತಿ.
ಅಷ್ಟೇ ಅಲ್ಲ, ಅವ್ರು ಬಂದು ಕಲ್ಯಾಣದ ಕಟಿ ಕಡ್ದು ಜೀವನವನ್ನು ಮಾಡಿದ್ರು. ಅದು ಇತಿಹಾಸನೇ ಮತ್ತೆ. ಯಾಕಂದ್ರೆ ಒಬ್ಬ ರಾಜ ಕಟಿ ಕಡ್ದು ಜೀವನವನ್ನು ಮಾಡ್ತಾನಲ್ಲ, ಇದು ಬಹಳ ಸರಳ ಅಲ್ಲ, ಹೇಳಕ್ ಸರಳ ಅಲ್ಲ, ಖರೆ ಪ್ರಾಕ್ಟಿಕಲ್ ಹೋದಕ್ಕೆ ಬಹಳ ಕಷ್ಟಕರವಾದದ್ದು. ಎಷ್ಟು ವಿನಯತೆ ಇರಬೇಕು. ಅದಕ್ಕೆ ಅವ್ರು ಹೇಳಿದಾರ, ನಾನು ರಾಜ ಅಲ್ಲ, ನಾನು ಸಾಮಾನ್ಯ ವ್ಯಕ್ತಿ. ಅದಕ್ಕಾಗಿ ಅವ್ರು ಹೇಳಿದ್ರು, ನಾನು ಮೋಳಿಗೆಯ ಮಾರಯ್ಯ, ಎಲ್ಲರ್ಕಿಂತ ಸಣ್ಣ. ಯಾಕ ಈಗ ರಾಜಟಿಕಿಲ್ಲ ಏನೇ ಇಲ್ಲ ಅಂತ ಹೇಳಿ ಉಳಿದ. ಒಂದ್ ಸಾರಿ ಮೋಳಿಗೆಯ ಮಾರಯ್ಯ ಅವರಿಬ್ರು ನಡೆದಿದ್ರಂತ. ಏನ ಹಿಂದ ಯಾರಿದ್ರು?
ಹೆಂಡತಿ.
ಅವ್ರ ಹೆಂಡತಿದ್ರು, ಮುಂದೆ ಇವ್ರು ನಡೆದಿದ್ರಂತ. ನಡೆಯೋ ಟೈಮಿಗೆ ಏನಾಯ್ತದ, ಬಂಗಾರ ಬಿದ್ದಿತ್ತಂತ. ಅವ್ರೇನ್ ಮಾಡಿದ್ರು? ದಬದ್ರಂತ, ಕಾಲೆಲ್ಲ ಗುಸದ್ರಂತ. ಹೆಂಡತಿ ಹಿಂದಿಲ್ಲ ನೋಡಿದ್ರ ಆಕಿ ಏನ್ ಮಾಡಕತ್ತಾರ ಇವ್ರು? ಆ ಮುಂದಕ್ಕೆ ಬರೋಣ ಕೇಳಿದ್ರಂತ, ಅಲ್ಲಿ ಯಾಕೆ ನಿಂದ ಏನು ಮಾಡಿದ್ರಲ್ಲ, ಏನ್ ಕೇಳಿದ್ರಿ, ಏನ್ ಮಾಡಿರಿ ಅಂದ್ರು. ಏ ಅದೇನ್ ಹೇಳ್ತ ಬಿಡು ಅಂದ್ರು. ಇಲ್ಲ ಹೇಳಿ ಏನ್ ಮಾಡಿದ್ರಿ? ಏನಿಲ್ಲ, ಅದು ಬಂಗಾರ ಬಿದ್ದಿತ್ತು, ಮತ್ ನೀ ನೋಡಿದ್ರೆ ನಿನ್ನ ಮನಸ್ಸು ಹೋಗ್ಬಾರ್ದು, ಹೌದಲ್ಲ? ಯಾಕಂದ್ರೆ ಹೆಣ್ಮಕ್ಳು ಮನಸ್ಸು ಹೋಗ್ಬಾರ್ದು, ಬಂಗಾರಕ್ಕೆ ಭಾಳ ಜೀವ. ಅದಕ್ಕೆ ನಿನಗೆ ನೋಡಿ ಬಂಗಾರಕ್ಕೆ ಹೋ ಸೋಲ್ಬಾರ್ದು ಅಂತ ಹೇಳಿ ನಾ ಏನ್ ಮಾಡೀನಿ, ಅದ್ರ ಮ್ಯಾಗ ಮಣ್ಣು ಹಾಕಿ ಬಂದೀನಿ ಅಂತ. ಆಗ ಹೆಂಡತಿ ಅಂತಳ, ನಿನಗೆ ಬಂಗಾರ ಕಂಡದೇನು, ನನಗೆ ಮಣ್ಣೆ ಕಾಣ್ತದ ಅಂದ್ರೆ ಅಂತಕಿ. ನಿನಗೆ ಏನು ಮೋಳಿಗೆ ಮಾರೇನಿ, ನಿನಗಿನ ಬಂಗಾರ ಕಾಣತ್ತದೇನು, ಆದ್ರೆ ನನಗೆ ಮಣ್ಣು ಕಾಣ್ತದಂದ್ರು. ಎಷ್ಟು ವೈರಾಗ್ಯ ಹೇಳಿ ವಿಚಾರ ಮಾಡಿ. ಗಂಡನಕಿನ ಮತ್ತು ವೈರಾಗ್ಯವನ್ನ ಹೇಳೋರು ಯಾರಂದ್ರ ಹೆಂಡತಿ ಮಹಾದೇವ ತಾಯಿನೇ. ಹಾಗಾಗಿ ಕಡೀತನ ಉಳಿದವ್ರು ಯಾರಪ್ಪ ಅಂತಂದ್ರ ಮೋಳಿಗೆ ಮಾರಯ್ಯ, ಕಲ್ಯಾಣಮ್ಮ. ಅವ್ರ ಕಲ್ಯಾಣ ಸಮೀಪ
ಮಹಾದೇವಿ.
ಮಹಾದೇವಮ್ಮ.
ಮಹಾದೇವಿ.
ಉಳಿದಿದ್ರು,
ಮಹಾದೇವಮ್ಮ.
ಮಹಾದೇವ.
ಮಹಾದೇವಮ್ಮ ಕಲ್ಯಾಣ ಸಮೀಪ ಉಳಿದಿದ್ರು. ಅದಕ್ಕಾಗಿ ಈಗಲೂ ಮೋಳಿಗೆಯ ಮಾರಯ್ಯ ಹೋಗಿರಿ ಯಾರ ಮೋಳಿಗೆರ್ಕ ಹೋರಿ.
ಹೌದು.
ಈಗಾದ್ರೂ ಜಾತ್ರೆ ನಡೀತದೆ, ಮೋಳಿಗೆ ಮಾರಯ್ಯನ ಜಾತ್ರೆನೇ. ಆ ಊರ ಹೆಸರು ಬಂದಿದ್ದನು ಮೋಳಿಕೆರ, ಮೋಳಿಕೆರ ಹೆಸರೇ ಮೋಳಿಗೆ ಮಾರಯ್ಯ, ಆತ್ಮ ಹೆಸರೇ ಇಟ್ಟದ್ದು.
ಮೊಳಕೆ.
ಹೀಗಾಗಿ ಮೋಳಿಗೆ ಮಾರಯ್ಯ ಗಿಡವನ್ನ ಹೆಂಗ್ ಕಟಿ ಕಡ್ಕೊಂಡ್ ಬರ್ತಿರಲ್ಲ, ಹಿಂಗ್ ತಂದು ನಿಂದ್ರಿಸ್ತೀರಂತ. ಆ ನಿಂದ್ರಿಸಿದ ಈ ಗಿಡ ದೊಡ್ಡ ಚಿಗದದ ಗಿಡ ಅದ. ಈಗನೂ ಮೋಳಿಗೆ ಮಾರಯ್ಯನ ಮರ ಈಗನೂ ಅದ.
ಆಲದ ಗಿಡ.
ಈಗಾದ್ರೂ ಯಾರಾದ್ರೂ ಹೋದ್ರೆ ಸಿಗ್ತದ. ಎಲ್ಲಿ ಮೋಳಿಗೆರೆ ನೀವು
ಅದೊಂದು ವಿಚಿತ್ರ ಗಿಡ ಅದ ರೀ.
ಹೌದು.
ಯಾರಾದ್ರೂ ಹೋದ್ರೆ ಹೈವೇ ರೋಡಿಗೆ ಹೋಗ್ತಿರಲ್ಲ,
ಆಲದ ಗಿಡ ಬಿಟ್ಟು ಅದ್ರ ಬಾಜು.
ನಡ್ಬರ್ ಮಿಕ್ಸ್ ಅದ್ರ ಒಳಗೆ.
ಬೈತಾ ಬೈತಾ ಅಲ್ಲಿ ಹೋರಿ, ಮೋಳಿಗೆ ಮಾರಯ್ಯನ ಗಿಡ ಇದೆ. ಅವ್ರ ಗವಿ ಅದ. ಅವಾಗ ಅವ್ರು ಬಾವಿ ತೋಡ್ಯಾರ ಗವಿಗೆ, ಇನ್ನು ಅದ್ರ ಅದ್ರ ಪಕ್ಕಕ್ಕೆ ಅವ್ರ ಮನೆಯವ್ರದ್ದು ಗವಿ ಅದ.
ಹೌದು.
ಯಾರು ಮಹಾದೇವಿ ತಾಯಿಯವ್ರದ್ದು ಪಕ್ಕಕ್ಕೆ ಗವಿ ಅದ. ಅವ್ರ ಸಮಾಧಿನೂ ಪಕ್ಕಕ್ಕೆ ಅದ. ಈಗಲೂ ಜಾತ್ರೆಯನ್ನ ನಡೀತದೆ, ತೇರು ನಡೀತದ, ಮೋಳಿಗೆ ಮಾರ ಎಂದು ಎಲ್ಲ ನಡೀತದ. ಅಂತಹ ಒಂದು ಪುಣ್ಯ ಕ್ಷೇತ್ರವಾದದ್ದೇ ಯಾರ್ದಂದ್ರ ಮೋಳಿಗೆ ಮಾರಯ್ಯ ಮಹಾದೇವಿ ತಾಯಿಯವರು. ಅಂಥವ್ರು ನಮಗೆ ದೊಡ್ಡ ಆದರ್ಶ, ನಮ್ಮೆಲ್ಲ ತಾಯಂದಿರಿಗೆ ದೊಡ್ಡ ಆದರ್ಶ. ಅದಕ್ಕೆ ನಮಗೇನಾಯ್ತು ಅಂದ್ರೆ ಎಲ್ಲಾರು ಮನೆ ಬಿಟ್ಟು ಹೋಗಕ್ ನಮ್ಗೆ ಎಷ್ಟೋ ಭಯ ಕೊಡ್ತೀವಿ, ಆದ್ರೆ ಅವ್ರಿಗೆ ನೋಡಿದ್ರೆ ನಮಗೆ ಅನಿಸ್ತದ ಎಷ್ಟು ಕಾಶ್ಮೀರ ಎಲ್ಲಿ ಅದ ನಿಮ್ಮ ಬಸವ ಕಲ್ಯಾಣದಲ್ಲಿ ಎಲ್ಲಿ ವಿಚಾರ ಮಾಡ್ರಿ. ಹೌದು, ಈಗೇನು ಕಾಶ್ಮೀರ ಬಂತಲ್ಲ, ಎಲ್ಲ ಜಗಳಾಡಿ ಈ ಕಡೆ ಬಂದಲ್ಲ, ಅಲ್ಲಿ ಅದ ಕಾಶ್ಮೀರ.
ಅಲ್ಲಿಂದ ಕಲ್ಯಾಣಕ್ಕೆ ಬಂದಿದ್ರು ಅನ್ನೋದು ವಿಚಾರ ಮಾಡ್ರಿ. ಏನು ಅಂಥ ವಿಶಿಷ್ಟವಾದ ಶರಣರು ಬಂದದ್ದು ಕಲ್ಯಾಣ ನಾಡು. ಅದಕ್ಕಾಗಿ ಅವರ ತಾಯಿಯವರು ನಾವೆಲ್ಲರೂ ಸ್ಮರಣೆ, ನಮಗೆಲ್ಲ ಸ್ಫೂರ್ತಿದಾಯಕ. ಅಂಥವ್ರ ಬಗ್ಗೆ ಬಹಳ ಚೆನ್ನಾಗಿ ನಮ್ಮ ಭಾರತಿ ಮೇಡಮ್ ಅವರು ಬಹಳ ಚೆನ್ನಾಗಿ ಅವರು ಹೇಳಿದ್ದಾರೆ. ನಮ್ಮ ವೀರಣ್ಣ ಕುಂಬಾರ್ ಅವರ ಸೊಸೆಯರವರು, ಹಿಂಗಾಗಿ ಭಾಳ ಮಂದಿ ಪರಿಚಯ ಇಲ್ಲ ಅವರು. ಅವರು ಶಿಕ್ಷಕರ ಮತ್ತು ಟೀಚರ್, ಗೌರ್ಮೆಂಟ್ ಟೀಚರ್ ಅವರು. ಹಾಂ, ಹೀಗಾಗಿ ಗೌರ್ಮೆಂಟ್ ಟೀಚರ್ದಾಗ ಬಿಜಿ ಅವರು ಈ ಕಡೆ ಬರೋದಕ್ಕಿಂತ. ಅದಕ್ಕೆ ಮೇಲೆ ಮೇಲೆ ಬರಲಿ, ಏನಾದ್ರೆ ಆಧ್ಯಾತ್ಮಿಕದಾಗ ಇರ್ಬೇಕು. ಅವ್ರು ಉಳಿದವರೆಲ್ಲ ಅದ ಅವ್ರದ್ದು, ಅವ್ರ ಮಗಳು, ಅವ್ರದ್ದು ವೀರಣ್ಣ ಕುಂಬಾರವ್ರ ಮಗಳೆಲ್ಲ ಅಲ್ಲೇ ಗುರುಕುಲ್ನಾಗ ಡ್ಯೂಟಿ ಮಾಡ್ತಾರೆ ಅವರು, ಹಳೆಯ ಮಗಳು. ಮತ್ತು ಇವರು ಎಲ್ಲ ನಮ್ಮ ಶರಣ ಪರಂಪರೆ ಒಳಗೆ ಭಾಳ ವೀರಣ್ಣ ಕುಂಬಾರ ದುಡಿದಂಥದ್ದು. ಹಿಂಗಾಗಿ ಅಪ್ಪಟ್ಟ ಶರಣ ಅಂದರೆ ನಮ್ಮ ವೀರಣ್ಣ ಕುಂಬಾರ ಅವರು. ಹಾಗೆ ಆ ಜ್ಞಾನ ಇವರಲ್ಲೂ ಅಷ್ಟು ಸಂಸ್ಕಾರ ಸಂಸ್ಕೃತಿ ಇದೆ. ಅದಕ್ಕೆ ಅವರು ಎಲ್ಲ ಚೆನ್ನಾಗಿ ಹೇಳಿದ್ರು ಅವರಿಗೂ ಹಾಗೂ ಅಷ್ಟೂರ್ಯ ತಾಯಿಯವರಿಗೂ ಹಾಗೂ ವೇದಿಕೆ ಮೇಲೆ ಎಲ್ಲರಿಗೂ ಮತ್ತು ವಯಸ್ಸಿನ ಎಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಮತ್ತು ಮುಂದೆ ಕುಂತವ್ರು ಎಲ್ಲರಿಗೂ ಮತ್ತು ನಿಮ್ಮದು ಬಿಡಂಗಿಲ್ಲಲ್ಲ, ಮತ್ತು ನಿಮ್ಮದು ಹಿಡದೆ ಮತ್ತು ಇವ್ರು ಏನು ಕುಂತಾರಲ್ಲ ಇಬ್ಬರು, ನೀವು ಯಾರು ಹೋಳಿಗೆ ಮಾರಾಯ ನೋಡಿಲ್ಲ ಅಂದ್ರೆ ಇವ್ರಿಗೆ ನೋಡಿದ್ರೆ ಗೊತ್ತಾಗ್ಬಿಡ್ತದೆ. ಯಾರು ನೋಡಿಲ್ಲ ಹೋಳಿಗೆ ಮಾರಾಯ ಮಹಾದೇವ್ರು ನೋಡಿಲ್ಲ ಅಂದ್ರೆ ಇವ್ರಿಗೆ ನೋಡ್ರಿ, ಅವ್ರು ಹಂಗಾರ ತಿಳ್ಕೊಂಡ್ಬಿಡ್ತೀವಿ ಅಂತ ಹೇಳಿ ಕಲ್ಪನೆಯನ್ನ ಅವ್ರಿಗೆ ಗೊತ್ತಾಗ್ಲಿ ಅಂತೇಳಿ ಈ ಪಾತ್ರಗಳನ್ನ ಹಾಕಿ ಅವ್ರ ಕಟ್ಟಿ ಕೆಡೋದು, ಆ ಕಡೆ ಅವ್ರಿಗೆ ಕೊಡ್ಲಿ ಹಿಡಿದಾರೆ ಕರೆ ಕರೆನೆ. ನಾನು ಡೂಪ್ಲಿಕೇಟ್ ತಂದ್ರೆ ಖರೀನೇ ತಂದರು, ಇಲ್ಲಿ ಕಡೆ ಹೋಗ್ತಂದ್ರೆ ಯಾರು ಕಟ್ಟಿ ಕೊಡಿ ಹೋಗಿ ಎಲ್ಲ ಕರ್ಕೊಂಡು ಮಾಡ್ಕೊಂಡು ಸುತ್ಕೊಂಡೇ ಬಂದಾರ ಅವರೆಲ್ಲ, ಸುತ್ಕೊಂಡು ತಂದು ಇಲ್ಲಿ ಬಂದು ಕುಂತಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಹಾಗೂ ತಮಗೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ಹಾರೈಸಿ ದಿನ ಒಂದು ತಾಸು.